ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಪಡಗೂರು ಗ್ರಾಮದಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಅಭಿಯಾನದ ಅಂಗವಾಗಿ ಕೃಷಿ ವಿಜ್ಞಾನಿಗಳು ರೈತರಿಗೆ ಗೊಬ್ಬರ ತಯಾರಿಕೆ, ಮಣ್ಣು ಹಾಗೂ ನೀರಿನ ಪರೀಕ್ಷೆ ಕುರಿತು ಪ್ರಾತ್ಯಕ್ಷಿಕೆ ಮೂಲಕ ಅರಿವು ಮೂಡಿಸಿದರು.
ಡ್ರೈ ಇತ್ತಂದ್ರೆ
ಈರುಳ್ಳಿ, ತರಕಾರಿ ಬೆಳೆಗಳು, ಯಾವುದೇ ಬೆಳೆಗಳನ್ನ ನೀವು ಬೆಳಿಬೇಕು.
ಹತ್ತು ದಿವಸ ಆದ್ಮೇಲೆ ಮತ್ತೆ ಪಲ್ಟಾಯಿಸಿ ಮತ್ತೆ ಒಂದು ಇನ್ನೂರು ಲೀಟರ್ ಹಾಕಿ. ಹೌದು, ಈ ತರ ನಿಮಗೆ ಇದನ್ನ ಏನಂತೀರ ಅಂದ್ರೆ
ಅಂದಿದ ತಕ್ಷಣ ಏನ್ ಮಾಡ್ತಾರೆ, ಫಸ್ಟ್ ನಾನು ಅಂದ್ರೆ ಶ್ರುತಿ ಬೇಸಾಯ ಶಾಸ್ತ್ರ
ರೀತಿ ಸಹಕರಣ ಮಾಡ್ಕೊಂಡು
ದೂರದರ್ಶನದೊಂದಿಗೆ ರೈತ ಪ್ರಭು ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನಿಗಳು ಕೃಷಿಯ ಪ್ರಗತಿಗೆ ಅನುಸರಿಸಬೇಕಾದ ವೈಜ್ಞಾನಿಕ ಕ್ರಮಗಳ ಕುರಿತು ತಿಳಿಸಿದರು ಹಾಗೂ ಹೈನೋದ್ಯಮ ಅಭಿವೃದ್ಧಿಯ ಬಗ್ಗೆಯೂ ಉಪಯುಕ್ತ ಮಾಹಿತಿ ನೀಡಿದರು ಎಂದು ತಿಳಿಸಿದರು.
ಸಗಣಿನ ಬೇರೆ ಇದು ಮಾಡಬೇಡಿ, ಅದನ್ನ ಇದು ಮಾಡ್ಕೊಂಡು ಮಾಡಿ ಅಂತ ಎಲ್ಲ ಇದ್ರ ಬಗ್ಗೆ ಟ್ರೈನಿಂಗ್ ಕೊಟ್ಟು ತಿಳಿಸ್ಯಾರ ಸರ್.
ಸಲಹೆ ಕೇಳಿದ್ದೀವಿ,
ಮತ್ತೋರ್ವ ರೈತ ಶಿವನಂಜಪ್ಪ, ಸೂರ್ಯಕಾಂತಿ ಹಾಗೂ ಜೋಳ ಸೇರಿದಂತೆ ವಿವಿಧ ಬೆಳೆಗಳಿಗೆ ತಗಲುವ ರೋಗಗಳು ಹಾಗೂ ಪರಿಹಾರ ಕ್ರಮಗಳ ಕುರಿತು ಸಮಗ್ರ ಮಾಹಿತಿ ಕಾರ್ಯಕ್ರಮದಲ್ಲಿ ದೊರೆತಿರುವುದು ಅನುಕೂಲವಾಗಿದೆ ಎಂದು ಹೇಳಿದರು.
ಹೇಳಿದ್ದಾರೆ. ಆದ್ರಿಂದ ಅದನ್ನು ನಮ್ಗೆ ಉತ್ತಮ ಪ್ರಮಾಣದಲ್ಲಿ ಹೇಳ್ಕೊಟ್ಟಿದ್ದಾರೆ. ನಾವು ಅದನ್ನು ನೆಕ್ಸ್ಟು ನೆಕ್ಸ್ಟ್ ವರ್ಷ ಬರುವಾಗ.
ಇನ್ನೋರ್ವ ರೈತ ಶಿವಕುಮಾರ್, ಅಭಿಯಾನ ಮಾಹಿತಿಪೂರ್ಣವಾಗಿದ್ದು ರೈತರಿಗೆ ಅನುಕೂಲವಾಗಿದೆ ಎಂದರು.
ಮತ್ತು ಮಣ್ಣಿನ ಪರೀಕ್ಷೆ ಮತ್ತು ನೀರಿನ ಪರೀಕ್ಷೆ ಮತ್ತು ಗೊಬ್ಬರದ ಪರೀಕ್ಷೆ ಎಲ್ಲ ಹೇಳಿದ್ದಾರೆ. ನಮಗೆಲ್ಲ ಫುಲ್ಲು ಅನುಭವ ಆಗಿದೆ. ಮುಂದೆ ನಾವು ಅವರ ವೈಜ್ಞಾನಿಕವಾಗಿ ಅವರು ಏನು ಮಾಹಿತಿ ಕೊಟ್ಟಿದ್ದಾರೆ ಆ ಮಾಹಿತಿ ಪ್ರಕಾರ ನಡೀತೀವಿ.
ಕೃಷಿ ವಿಜ್ಞಾನಿ ಡಾಕ್ಟರ್ ಪಂಪನಗೌಡ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಮೂಲಕ ಗ್ರಾಮೀಣ ಭಾಗದ ರೈತರಿಗೆ ವೈಜ್ಞಾನಿಕ ಕೃಷಿ ಪದ್ಧತಿ ಹಾಗೂ ಬೆಳೆಗಳ ಮೌಲ್ಯವರ್ಧನೆ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಆ ಸಗಣಿ ಗೊಬ್ಬರನ ನೇವಾಗಿ ಯಾವುದೇ ಬೆಳೆಯೊಳಗೆ ಬಳಸಿದ್ರಿ ಅಂತಂದ್ರೆ ಸಗಣಿ ಗೊಬ್ಬರದಿಂದ ಸಿಗತಕ್ಕಂಥ ಪೋಷಕಾಂಶಗಳ ಜೊತೆಗೆ ಗೊಣ್ಣೆ ಹುಳುಗಳು ಕೂಡ ನಿರ್ವಹಣೆ ಆಗ್ತದೆ. ಉತ್ತಮ ಉತ್ಕೃಷ್ಟ ಗುಣಮಟ್ಟದ ಬೆಳವಣಿಗೆ ಬರಲಿಕ್ಕೆ ಅಥವಾ ಇಳುವರಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ಎಲ್ಲ ಬೆಳೆಗಳಿಗೆ ಇವತ್ತು ಇವತ್ತಿನ ಒಂದು ಕಾರ್ಯಕ್ರಮದೊಳಗೆ ರೈತರಿಗೆ ಹೆಚ್ಚಿನ ಮಾಹಿತಿ ನೀಡಲಾಗಿದೆ.
ಮತ್ತೋರ್ವ ಕೃಷಿ ವಿಜ್ಞಾನಿ ಡಾಕ್ಟರ್ ಎಂಕೆ ಶ್ರುತಿ, ರೈತರಿಗೆ ಕೃಷಿ ಜೊತೆಗೆ ಹೈನುಗಾರಿಕೆ ಸಹ ಪ್ರಮುಖ ಆದಾಯದ ಮೂಲವಾಗಿದ್ದು ಇದಕ್ಕೆ ಪೂರಕವಾಗುವ ಮಾಹಿತಿಯನ್ನು ಕಾರ್ಯಕ್ರಮದಲ್ಲಿ ನೀಡಲಾಗಿದೆ ಎಂದರು.
ಕತ್ತರಿಸಿ ಪುಡಿ ಮಾಡಿ ಗಾಳಿ ಆಳದೆ ಇರೋ ರೀತಿನಲ್ಲಿ ಒಂದು ಸೈಲೇಜ್ ಬ್ಯಾಗ್ಗಳಲ್ಲಿ ಅಥವಾ ಪ್ಲಾಸ್ಟಿಕ್ ಡ್ರಮ್ಗಳಲ್ಲಿ ನಾವು ಅದನ್ನ ಗಟ್ಟಿಯಾಗಿ ಗಾಳಿ ಆಡದ ರೀತಿಯಲ್ಲಿ ತುಂಬಿ ಸಂರಕ್ಷಣೆ ಮಾಡಿಕೊಂಡು ಮೇವು ಲಭ್ಯತೆ ಇಲ್ಲದೆ ಇರತಕ್ಕಂತ ಸಂದರ್ಭಗಳಲ್ಲಿ ನಾವು ರಸಮೇವನ್ನ ಬಳಕೆ ಮಾಡ್ಕೋಬಹುದು.